ನಡೆಸಿದ್ದಾರೆ. uttarakhand ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಜೊತೆಗೆ ಅಮಿತ್ ಶಾ ಅವರು ಮಾತುಕತೆಯನ್ನ ನಡೆಸಿದ್ದಾರೆ. ಮೇಘ ಸ್ಫೋಟದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಅಮಿತ್ ಶಾ. ಎಲ್ಲ ರೀತಿಯ ನೆರವಿಗೆ ನಾವು ಸಿದ್ಧ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಈಗ ಕೇಂದ್ರದಿಂದ ನೆರವಿನ ಭರವಸೆಯನ್ನ ನೀಡಿದ್ದಾರೆ ಅಮಿತ್ ಶಾ ಅವರು. uttarakhand ಸಿಎಂ ಜೊತೆಗೆ ಅಮಿತ್ ಶಾ ಮಾತುಕತೆಯನ್ನ ನಡೆಸಿದ್ದಾರೆ. uttarakhand ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಮೇಘ ಸ್ಫೋಟದ ಮಾಹಿತಿಯನ್ನ ಪಡೆದಿದ್ದಾರೆ ಅಮಿತ್ ಶಾ ಅವರು. ಎಲ್ಲ ರೀತಿಯ ನೆರವಿಗೆ ನಾವು ಸಿದ್ಧ, ನಾವು ಸಿದ್ಧರಿದ್ದೇವೆ, ಕೇಂದ್ರದಿಂದ ನೆರವಿನ ಭರವಸೆಯನ್ನ ನೀಡಿದ್ದಾರೆ ಅಮಿತ್ ಶಾ ಅವರು. ಈ ಕೂಡಲೇ ಆ ಘಟನೆಯ ಸ್ಥಳಕ್ಕೆ ಘಟನೆಯ ಸ್ಥಳಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಹೋಗ್ಬೇಕು, ಸಿಬ್ಬಂದಿಗಳು ಹೋಗ್ಬೇಕು. ಅಲ್ಲಿ ಯಾರೆಲ್ಲ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೋ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗಬೇಕು. ಮನೆಗಳೆಲ್ಲವೂ ಕೂಡ ಬಿದ್ದು ಹೋಗಿದ್ದಾವೆ, ಜಲಸಮಾಧಿಯಾಗಿದ್ದಾರೆ ಬಹಳಷ್ಟು ಜನ. ಅದರಲ್ಲಿ ಒಂದಿಷ್ಟು ಜನ ಬದುಕಿರುವಂತ ಚಾನ್ಸಸ್ ಕೂಡ ಇರುತ್ತೆ. ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗಬೇಕು. ಸೊ ಹಾಗಾಗಿ ನಿಮ್ಮ ಜೊತೆಗೆ ಕೇಂದ್ರ ಸರ್ಕಾರ ಇದೆ, ಯಾವುದೇ ನೆರವಿಗೂ ನಾವು ಸಿದ್ಧ ಅನ್ನೋ ನಿಟ್ಟಿನಲ್ಲಿ ಅಮಿತ್ ಶಾ ಅವರು ಈಗ ಪುಷ್ಕರ್ ಸಿಂಗ್ ಧಾಮಿ ಅವರಿಗೆ ಕರೆ ಮಾಡಿ ಹೇಳಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಲಿಟ್ರಲಿ ಕಲ್ಲು ಬಂಡೆಗಳನ್ನ ಕಲ್ಲು ಬಂಡೆಗಳ ಸಮೇತ ನೀರು ಕೊಚ್ಕೊಂಡು ಬಂದಿದೆ. ಒಂಥರ ಕೆಸರು ಕೆಸರಾಗಿತ್ತು ನೀರು. ಅಷ್ಟು ವೇಗವಾಗಿ ಬಂದು ಮನೆಗಳ ಮೇಲೆ ಧುಮ್ಮಿಕ್ಕಿದ ಪರಿಣಾಮ, ಮನೆಗಳಿಗೆ ಡ್ಯಾಶ್ ಹೊಡೆದ ಪರಿಣಾಮ ಮನೆಗಳೆಲ್ಲವೂ ಕೂಡ ಅದೇ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾವೆ ಅನ್ನೋ ಮಾಹಿತಿ ಇದೆ. ಈ ದೃಶ್ಯವನ್ನ ನೋಡಿದ್ರೇನೆ ಹೇಳಬಹುದು ಅಲ್ಲಿ ಯಾರೂ ಕೂಡ ಬದುಕಿ ಉಳಿದಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಆದ್ರೆ ಯಾರಿಗೂ ಏನು ಆಗದಿರಲೇ ಅನ್ನೋದೇ ನಮ್ಮ ಪ್ರಾರ್ಥನೆ. ಅಷ್ಟು ಭಯಾನಕವಾಗಿದೆ ಈ ದೃಶ್ಯ, ಅಷ್ಟು ಭಯಾನಕವಾಗಿದೆ. ಬಹುಶಃ ಹಿಂದೆಂದೂ ಈ ರೀತಿಯಾದಂಥ ಘಟನೆಯನ್ನ ನಾವು ನೋಡಿರಕ್ ಸಾಧ್ಯನೇ ಇಲ್ಲ.